ನಮಸ್ತೆ. ರಾಜಕೀಯ ಜ್ವಾಲೆ ನಡುವೆನೇ ಒಂದು ದೊಡ್ಡ ದುರಂತ ನಡೆದು ಹೋಗಿದೆ. ತಮಿಳುನಾಡಿನ ಕರೂರಿನಲ್ಲಿ ನಟ ರಾಜಕಾರಣಿ ವಿಜಯ್ ಅವರು ಆಯೋಜಿಸಿದಂತಹ ಸಮಾವೇಶದಲ್ಲಿ ಸಂಭವಿಸಿದಂತಹ ಒಂದು ದುರಂತ ಇಡೀ ದೇಶಾದ್ಯಂತ ಜನರನ್ನು ಬೆಚ್ಚಿ ಬೀಳಿಸಿದೆ. ನೂರಾರು ಜನ ಗಾಯಗೊಂಡಿದ್ದಾರೆ, ಹಲವಾರು ಜನ ಪ್ರಾಣವನ್ನು ಕಳೆದುಕೊಂಡಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ನಾವು ಆ ಘಟನೆ ಹೇಗೆ ನಡೀತು, ಯಾರು ಇದಕ್ಕೆ ಹೊಣೆ ಅನ್ನೋದನ್ನು ನೋಡೋಣ. ಯಾರೆಲ್ಲ ಹೊಸಬ್ರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಸೆಪ್ಟೆಂಬರ್ 27, 2025 ತಮಿಳುನಾಡಿನ ಕರೂರಿನಲ್ಲಿ ವಿಜಯ್ ಅವರ ಪಕ್ಷ TVK ಆಯೋಜಿಸಿದಂತಹ ಒಂದು ರಾಜಕೀಯ ಒಂದು ರ್ಯಾಲಿಯಲ್ಲಿ ಈ ಒಂದು ದುರ್ಘಟನೆ ನಡೆಯುತ್ತೆ. ಕೇವಲ 10,000 ಜನರಿಗೆ ಮಾತ್ರ ಅನುಮತಿ ಇದ್ದರೂ ಸಹ ಅಲ್ಲಿ ಸಾವಿರಾರು ಜನ ಸೇರಿದರು. ಹೇಗೆ ಅಷ್ಟೊಂದು ಜನ ಸೇರೋದಕ್ಕೆ ಅವಕಾಶ ಕೊಟ್ಟರು ಅನ್ನೋದೇ ಪ್ರಶ್ನೆ. ವಿಜಯ್ ಅವರು ಆಗಮಿಸೋದಕ್ಕೆ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಅವರು ಸಮಯಕ್ಕೆ ಸರಿಯಾಗಿ ಬರಲಿಲ್ಲ. ಇದರಿಂದ ಜನ ತುಂಬಾ ಬೇಸತ್ತರು. ಕಾದು ಕಾದು ಸಾಕಾದಂತಹ ಜನ ವಿಜಯ್ ವೇದಿಕೆ ಹತ್ರ ಇನ್ನೇನು ಬರ್ತಿದ್ದಾರೆ ಅಂತಿದ್ದಂಗೆ ಜನಸ್ತೋಮ ಇನ್ನೂ ಅತಿಯಾದ ಒತ್ತಡ ಜಾಸ್ತಿಯಾಗಿ ಬ್ಯಾರಿಕೇಡ್ಗಳನ್ನೆಲ್ಲ ಮುರಿದ್ಕೊಂಡು ವಿಜಯ್ ಹತ್ರ ಎಲ್ಲರೂ ನುಗ್ಗೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಆ ಒಂದು ಬಿಸಿ ಗಾಳಿ ಇಲ್ದಲೇ ಇರೋದು, ಆ ಕಾದು ಕಾದು ಸಾಕಾಗಿರೋ ಅಂಥವ್ರು ಎಷ್ಟೋ ಜನ ಅಲ್ಲೇ ಮೂರ್ಛೆ ಹೋಗ್ತಾರೆ, ಬಿದ್ದು ಹೋಗ್ತಾರೆ. ಸ್ವತಃ ಸ್ಟೇಜ್ ಮೇಲಿದ್ದಂತಹ ವಿಜಯ್ ನೀರಿನ ಬಾಟಲಿಗಳನ್ನು ಜನರಿಗೆ ಕೊಡೋದಕ್ಕೆ ಸಹಾಯ ಮಾಡ್ತಾರೆ. ಆದರೂ ಸಹ ಅಲ್ಲಿ ಎಷ್ಟೋ ಜನ ಮೂರ್ಛೆ ಹೋಗ್ತಾರೆ, ಒಬ್ಬರ ಮೇಲೆ ಒಬ್ಬರು ಬಿದ್ದು ಗಾಯಗೊಳಗಾಗ್ತಾರೆ. ಇಲ್ಲಿವರೆಗೂ ನಮಗೆ ಸಿಕ್ಕಿರುವಂತಹ ಅಧಿಕೃತ ಅಂಕಿ ಅಂಶಗಳ ಪ್ರಕಾರ ಸುಮಾರು 39ರಿಂದ 40 ಜನ ಮೃತಪಟ್ಟಿದ್ದಾರೆ. ಮಹಿಳೆಯರು, ಮಕ್ಕಳು ಸಹ ಅದರಲ್ಲಿ ಇದ್ದರು. 80ಕ್ಕೂ ಹೆಚ್ಚು ಜನ ಗಾಯಗೊಂಡು ಆಸ್ಪತ್ರೆಗೆ ಸೇರಿಕೊಂಡಿದ್ದಾರೆ. ತಮಿಳುನಾಡು ಸರ್ಕಾರ ಪ್ರತಿ ಮೃತಪಟ್ಟವರ ಒಂದು ಕುಟುಂಬಕ್ಕೆ ಪರಿಹಾರವನ್ನು ನೀಡ್ತೀವಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ. ವಿಜಯ್ ಸಹ ಸ್ವತಃ ಅವರು ಸಂತಾಪವನ್ನು ಸೂಚಿಸ್ಕೊಂಡಿದ್ದಾರೆ, ಪ್ರತಿ ಕುಟುಂಬಕ್ಕೆ ನೆರವು ನೀಡ್ತೀನಿ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾದರೆ ಈ ಪೊಲೀಸ್ ಇಲಾಖೆ ಯಾರ ಕಾರಣ? ಈ ಪೊಲೀಸ್ ಇಲಾಖೆ TVK ಪಕ್ಷದ ಪ್ರಮುಖ ನಾಯಕರ ವಿರುದ್ಧ ನಿರ್ಲಕ್ಷ್ಯ ಪ್ರಕರಣ ದಾಖಲಿಸಲೇಬೇಕು. ಯಾಕೆ ಅಂತ ಹೇಳಿದ್ರೆ ಅತಿಯಾದ ಜನಸ್ತೋಮವನ್ನು ನಿಯಂತ್ರಿಸೋಕ್ಕೆ ಅವ್ರಿಗೆ ಒಂದು ಸೂಕ್ತ ವ್ಯವಸ್ಥೆ ಮಾಡೋದಕ್ಕೆ ಆಗಲಿಲ್ವಾ? ಅನುಮತಿಗಿಂತ ಹೆಚ್ಚು ಜನ ಸೇರೋದಕ್ಕೆ ಯಾರು ಜವಾಬ್ದಾರರು? ಮುಂದೆ ಭವಿಷ್ಯದಲ್ಲಿ ಇಂತಹ ಘಟನೆಗಳು ನಡೀಬಾರ್ದು. ಪದೇ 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 ಇದೇ ಘಟನೆಗಳು ನಡೀತಾ ಇದೆ. ಬೆಂಗಳೂರಿನಲ್ಲಿ RCB ಸೇರಿದಾಗಲೂ ಸಹ ಇದೇ ಘಟನೆ ನಡೀತಾವೆ, ಮತ್ತು ಇವಾಗ ತಮಿಳುನಾಡಲ್ಲೂ ಸಹ ಇದೇ ರೀತಿ ಘಟನೆ. ಇನ್ನೂ ಎಷ್ಟು ಜನಸಂಖ್ಯೆ ಈ ರೀತಿಯಾಗಿ ದುರ್ಮರಣವನ್ನು ಹೊಂದಬೇಕು, ಇಂಥ ಒಂದು ಕೃತ್ಯಗಳು ನಡಿಬೇಕು?
ತಮಿಳುನಾಡು ಸರ್ಕಾರ ನ್ಯಾಯಾಂಗ ತನಿಖೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ರಾಜಕೀಯವಾಗಿ ವಿಜಯ್ ಮತ್ತು ಅವರ ಪಕ್ಷದ ಮೇಲೆ ಈ ಘಟನೆ ಯಾವ ಪರಿಣಾಮ ಬೀರುತ್ತೋ ಗೊತ್ತಿಲ್ಲ, ಆದರೆ ಆ ಒಂದು ಮೃತ ಕುಟುಂಬಗಳಿಗೆ ನ್ಯಾಯ ಸಿಗಲೇಬೇಕು. ಇನ್ನೇನು ಸಾರ್ವಜನಿಕ ಕಾರ್ಯಕ್ರಮಗಳು ಮತ್ತೆ ನಡೀತವೆ ಅಂತ ಅದಕ್ಕೆ ಒಂದು ಹೊಸ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯ ಮಾಡಲೇಬೇಕು. ಈ ಒಂದು ಕರೂರು ದುರಂತ ನಮ್ಮೆಲ್ರಿಗೂ ಸಹ ಒಂದು ಪಾಠ ಅಂತಲೇ ಅಂದ್ಕೋಬೋದು. ಜನರ ಜೀವಕ್ಕಿಂತ ಯಾವ ರಾಜಕೀಯನೂ ಸಹ ಮೇಲಲ್ಲ. ಹಾಗಾಗಿ ಸಾರ್ವಜನಿಕರಾದಂತಹ ನಾವು ಸಹ ನಮ್ಮ ಜೀವದ ಬಗ್ಗೆ ಸ್ವಲ್ಪ ಬೆಲೆ ಕೊಡಬೇಕು. ಸುರಕ್ಷತಾ ನಿಯಮಗಳನ್ನು ನಾವು ಸಹ ಪಾಲಿಸಬೇಕು. ಈ ಒಂದು ದುರಂತದಲ್ಲಿ ಪ್ರಾಣ ಕಳೆದುಕೊಂಡಂತಹ ಎಲ್ಲ ಆತ್ಮಗಳಿಗೂ ಶಾಂತಿ ಸಿಗಲಿ. ಯಾರೆಲ್ಲ ಗಾಯಗೊಂಡಿದ್ದಾರೆ ಅವರೆಲ್ಲರೂ ಸಹ ಶೀಘ್ರವಾಗಿ ಗುಣಮುಖವಾಗಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡೋಣ. ಧನ್ಯವಾದ.